Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ಫಸ್ಟೇ ನೋಟಿಫಿಕೇಷನ್ ಬರುತ್ತೆ. ಯಾರು ಕೂಡ ಅರ್ಧಕ್ಕೆ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಕ್ಕಳಿಗೆ ಸ್ಕೂಲಲ್ಲಿ ನನ್ನ ಮಗನಿಗೆ ಪ್ರೈಸ್ ಇತ್ತು ಮತ್ತು ನನ್ನ ಮಗಳದು ಡ್ಯಾನ್ಸ್ ಇತ್ತು. ಅದಕ್ಕೆ ಇವತ್ತು ಬಂದಿದ್ದು. ಬೆಳಗ್ಗೆನೇ ಮಕ್ಕಳು ಎಲ್ಲ ಸ್ಕೂಲಿಗೆ ಕಳಿಸಿ, ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಆಮೇಲೆ ಸ್ಕೂಲ್ಗೆ ಅಂತ ಬಂದಿದ್ದು. ನಮ್ಮ ಹಸ್ಬೆಂಡ್ ಹೇಳಿದ್ರು ಬಸ್ಸಲ್ಲಿ ಒಂಬತ್ತು ಗಂಟೆ ಬಸ್ಸಿಗೆ ಕರ್ಕೊಂಡೋಗು ಅಂತ. ಆದರೆ ನನಗೆ ಬಸ್ ಮಿಸ್ ಆಗೋಯಿತು. ಮತ್ತು ಅವರು ಪಾಪ ವ್ಯಾಪಾರಕ್ಕೂ ಕೂಡ ಹೋಗಲಿಲ್ಲ. ಬಸ್ ಮಿಸ್ ಆಯ್ತಲ್ಲ, ಅದಕ್ಕೋಸ್ಕರ ಕ ನಾನೇ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. annual day, annual function ಅಂದರೆ annual sports ಅಂತ ಹೇಳ್ತಾರೆ ಅಲ್ವಾ, ಅದು ಫಂಕ್ಷನ್ ನಡೀತಾ ಇದೆ. ತುಂಬ ಚೆನ್ನಾಗಿದೆ ಸ್ಕೂಲ್ ಮಾತ್ರ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಪಾಠ ಎಲ್ಲ ಮಾಡ್ತಾರೆ, ಹೇಳ್ಕೊಡ್ತಾರೆ. ಆದರೆ ಸ್ವಲ್ಪನೂ ಕೂಡ ಕನ್ನಡ ಅಂತೂ ಮಾತಾಡೋಷ್ಟಿಲ್ಲ. ನನಗಂತೂ ಇಂಗ್ಲೀಷ್ ಅಂತೂ ಅರ್ಥನೇ ಆಗಲ್ಲ. ನಾವು ಇಂಗ್ಲೀಷ್ ಮೀಡಿಯಮದಲ್ಲಿ ಮೀಡಿಯಮಲ್ಲಿ ಓದಿದರೆ ನಮಗೂ ಕೂಡ ಇಂಗ್ಲೀಷ್ ಬರ್ತಾಯಿತ್ತು. ಆದರೆ ಏನು ಮಾಡೋದು, ನಾವು ಓದಿರೋದು ಗೌರ್ಮೆಂಟ್ ಸ್ಕೂಲು. ಆದರೆ ನಮ್ಮ ಮಕ್ಕಳು ಕೂಡ ನಮ್ಮ ಥರ ಆಗಬಾರ್ದು ಅಂದ್ಬಿಟ್ಟು ನಾವು ಕಷ್ಟಪಟ್ಟು ಎಲ್ಲ ತಂದೆ ತಾಯ್ದಿರು ಕೂಡ ಅದು ಕೂಲಿನಾದರೂ ಮಾಡಲಿ ಏನಾದರೂ ಮಾಡಲಿ ಮಕ್ಕಳು ಚೆನ್ನಾಗಿ ಓದಬೇಕು ಅಂದ್ಬಿಟ್ಟು ದುಡಿದು ಸಂಪಾದನೆ ಮಾಡಿ ಮಕ್ಕಳನ್ನ ಎಷ್ಟೇ ದುಡ್ಡಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಒಂದೊಳ್ಳೆ ಪ್ರೈವೇಟ್ ಸ್ಕೂಲ್ಗೆ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ತಾರೆ. ಈಗಿನ ಕಾಲದಲ್ಲಂತೂ ಗೌರ್ಮೆಂಟ್ ಸ್ಕೂಲಲ್ಲಿ ಜಾಸ್ತಿ ಓದಿಸೋದೇ ಇಲ್ಲ. ನನ್ನ ಪ್ರಕಾರ, ನಾನು ನೋಡಿರೋ ಪ್ರಕಾರ ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟು ಯಾರೂ ಓದಿಸೋದೇ ಇಲ್ಲ. ಈಗ ಎಲ್ಲ ಈಗ ಪ್ರೈವೇಟ್ಗೆ ಹಾಕ್ತಾರೆ. ಅದು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಥರ ಕಷ್ಟ ನಮ್ಮ ಮಕ್ಕಳು ಕೂಡ ಇದು ಪಡಬಾರ್ದು, ನೋವನ್ನು ಪಡಬಾರ್ದು, ಕಷ್ಟ ಅನುಭವಿಸ್ಬಾರ್ದು ಅಂತ ಎಷ್ಟೇ ದುಡ್ಡಾದರೂ ಕೂಡ ಪರವಾಗಿಲ್ಲ ಅಂದ್ಬಿಟ್ಟು ಎಲ್ಲ ಪ್ರೈವೇಟ್ಗೆ ಹಾಕ್ತಾರೆ. ಈಗ ನಾವು ಕೂಡ ಹಾಗೆ ಮಾಡಿರೋದು. ನಮ್ಮ ಥರ ಮಕ್ಕಳು ಆಗಬಾರ್ದು ಅಂದ್ಬಿಟ್ಟು ನಾವು ಕೂಡ ಒಂದೊಳ್ಳೆ ಸ್ಕೂಲಿಗೆ ಸೇರಿಸಿದ್ದೀವಿ ಇಂಗ್ಲೀಷ್ ಮೀಡಿಯಮ್ಗೆ. ನಿಜವಾಗ್ಲೂ ಅವರು ತುಂಬ ಗಮನ ಇಟ್ಟು ತುಂಬ ಚೆನ್ನಾಗಿ ಅವ್ರು ಹೇಳಿದ್ದನ್ನ ಅರ್ಥ ಮಾಡಿಕೊಂಡು ಚೆನ್ನಾಗಿ ಓದಿದ್ರೆ ಒಂದೊಳ್ಳೆ ಕೆಲಸನೇ ತಗೋಬೋದು. ಆದರೆ ಒಬ್ಬೊಬ್ಬರು ಮಕ್ಕಳಿಗೆ ವಿದ್ಯೆ ಅಂಟುತ್ತೆ, ಒಬ್ಬೊಬ್ಬರು ಮಕ್ಕಳಿಗೆ ವಿದ್ಯೆ ಅಂಟಲ್ಲ. ಅದರಲ್ಲೂ ಗಂಡು ಮಕ್ಳಿಗಂತೂ ವಿದ್ಯೆ ಅಂಟೋದೇ ಇಲ್ಲ. ಹೆಣ್ಮಕ್ಳು ಮಾತ್ರ ತುಂಬ ಚೆನ್ನಾಗಿ ಓದ್ತಾರೆ, ಗಂಡು ಮಕ್ಕಳಂತೂ ಓದೋದೇ ಇಲ್ಲ. ಅದೇ ಥರ ನಮ್ಮ ಮನೇಲೂ ನನ್ನ ಮಗ ಸ್ವಲ್ಪ ಡಲ್ಲು, ನನ್ನ ಮಗಳು ಮಾತ್ರ ಸೂಪರಾಗಿ ಓದ್ತಾಳೆ. ಅಂದರೆ ನಾವು L K G U K ಜಿಯಿಂದ ನಾವು ಸೇರಿಸಿದ್ರೆ ಅವರು ಚೆನ್ನಾಗಿ ಓದ್ತಾ ಇದ್ರೇನೋ, ನಮ್ಮದೇ ತಪ್ಪು. ಆದರೆ ಆ ಟೈಮಲ್ಲಿ ನಮಗೆ ತುಂಬ ಪ್ರಾಬ್ಲಮ್ ಎಲ್ಲ ಇತ್ತು. ಅದಕ್ಕೋಸ್ಕರ ನಾನು L K G U K ಜಿಗೆ ಇಬ್ಬರನ್ನೂ ಕೂಡ ಹಾಕಲೇ ಇಲ್ಲ. ಡೈರೆಕ್ಟು ಒಂದಕ್ಕೆ ಹಾಕ್ಬಿಟ್ಟು ಅಲ್ವಾ, ಅದಕ್ಕೆ ಅವ್ರಿಗೆ ಸ್ವಲ್ಪ ಕಲಿಯೋದು ಸ್ವಲ್ಪ ಒಂದು ಸ್ವಲ್ಪ ಮುಂದೆ ಆಗ್ಬೋದು ಅಂತ ಅನಿಸುತ್ತೆ, ಕಲಿಯೋದು ಸ್ವಲ್ಪ ಲೇಟ್ ಆಗ್ಬೋದು ಅಂತ ಅನಿಸುತ್ತೆ. ನೋಡೋಣ, ಇವಾಗ ಚೆನ್ನಾಗಿ ಓದ್ತಾ ಇರೋರು ಮುಂದೆ ಬರ್ತಾ ಬರ್ತಾ ಚೆನ್ನಾಗಿ ಓದೋದೇ ಇಲ್ಲ, ಚ ಮತ್ತು ಚೆನ್ನಾಗಿ ಓದದೇ ಇರೋರು ಮುಂದೆ ಚೆನ್ನಾಗಿ ಓದ್ತಾರೆ. ಆ ಥರ ನಾನು ಸುಮಾರು ಜನ ನೋಡಿದ್ದೀನಿ. ನೋಡೋಣ ಯಾವ ಥರ ಏನಾಗುತ್ತೆ ಅಂತ. ಇವಾಗ ಮಕ್ಳಿಗೆಲ್ಲರಿಗೂ ಕೂಡ ಪ್ರೈಸ್ ಕೊಡ್ತಾ ಇದ್ದಾರೆ, ನೀವೇ ನೋಡ್ತಾ ಇರ್ಬೋದು. ಫಸ್ಟು, ಸೆಕೆಂಡು, ತರ್ಡ್ ಈ ಥರ ಇದು ಇದೆಲ್ಲ ಕೊಟ್ಬಿಟ್ಟು ಕತ್ತಿಗೆ ಇದಾಗ್ತಾ ಇದ್ದಾರೆ. ನನ್ನ ಮಗ ರನ್ನಿಂಗ್ ರೇಸೆಲ್ಲ ಏನೋ ಫಸ್ಟ್ ಬಂದಿದ್ದ. ಮತ್ತು ನನ್ನ ಮಗಳದು ಡ್ಯಾನ್ಸ್ ಕೂಡ ಇತ್ತು. ಈ ಕಡೆ ಸೈಡಲ್ಲಿ ನಿಂತಿದ್ದಾನೆಲ್ಲ ಅವನೇ ನನ್ನ ಮಗ. ಕೈಗೆ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಕತ್ತಿಗೆ ಮೆಡಲ್ ಹಾಕಿದ್ದಾರೆ. ಅವ್ರ ಪಕ್ಕ ನಿಂತಿರೋ ಟೀಚರು, ಅವ್ರ ಕ್ಲಾಸ್ ಟೀಚರು, ಅವರೇ ನಮ್ಮ ಹಸ್ಬೆಂಡ್ಗೂ ಕೂಡ ಟೀಚರ್ ಆಗಿದ್ರಂತೆ. ಇವಾಗ ಅವ್ರ ಮಗನಿಗೆ ಅವರೇ ಕೂಡ ಟೀಚರ್ ಆಗಿದ್ದಾರೆ. ಮತ್ತು ನನ್ನ ಮಗಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ದೆ ಗೊತ್ತಾ, ಆವಾಗಲೂ ಕೂಡ ಹಾಗೆಯೇ ನನಗೆ ಪಾಠ ಮಾಡಿ ವಿದ್ಯೆ ಕಲಿಸಿರೋ ಟೀಚರೇ ನನ್ನ ಮಗಳಿಗೂ ಕೂಡ ಟೀಚರ್ ಆಗಿದ್ದರು. ಒಂಥರ ಖುಷಿಯಾಗಿತ್ತು, ಖುಷಿ ಆಗುತ್ತೆ ಅಲ್ವಾ, ನಮಗೆ ಪಾಠ ಮಾಡಿರೋವಂಥ ಟೀಚರು ನಮ್ಮ ಮಕ್ಳಿಗೂ ಕೂಡ ಪಾಠ ಮಾಡಿ ವಿದ್ಯೆ ಕಲಿಸ್ತಾ ಇದ್ದಾರೆ ಅಂದರೆ ಒಂಥರ ಖುಷಿ ಆಗುತ್ತೆ. ನಮ್ಮ ಮಗನ ಪಕ್ಕ ಕು ನಿಂತಿದ್ರಲ್ಲ ಅವರು ಕೂಡ ನಮ್ಮ ಹಸ್ಬೆಂಡ್ ಟೀಚರ್ ಅವರು. ನಮ್ಮ ಹಸ್ಬೆಂಡ್ಗೆ ಪಾಠ ಕಲಿಸಿ <laughs> ವಿದ್ಯೆ ಕಲಿಸಿರುವಂಥ ಟೀಚರ್ಸು. ಈಗ ನಮ್ಮ ಮಗನಿಗೂ ಕೂಡ ಅವರೇ ಕ್ಲಾಸ್ ಟೀಚರ್ ಆಗಿದ್ದಾರೆ. ಒಂಥರ ನಮಗೆ ಕಲಿಸಿರೋ ಟೀಚರು ಮಕ್ ನಮ್ಮ ಮಕ್ಳಿಗೂ ಕೂಡ ಟೀಚರ್ ಆಗಿದ್ದಾರೆ ಅಂದರೆ ಒಂಥರ ಖುಷಿ ಆಗುತ್ತೆ. ನನಗಂತೂ ಫುಲ್ ಖುಷಿ ಆಗ್ತಾಯಿತ್ತು. ನಾನು ಓದಿರೋ ಅಂಥ ಸ್ಕೂಲಲ್ಲಿ ನನ್ನ ಮಗಳನ್ನೂ ಸೇರಿಸಿ ನಾನು ಮಾಡಿರೋವಂಥ ಟೀಚರು ನಮ್ಮ ಮಕ್ಳಿಗೂ ಕೂಡ ಪಾಠ ಮಾಡ್ತಾಯಿದ್ದಾರೆ ಅಂದಾಗ ಒಂಥರ ಕೇಳೋಕ್ಕೆ ಒಂಥರ ಖುಷಿ ಆಗುತ್ತೆ. ಈಗ ಪ್ರೈಸ್ ಎಲ್ಲ ಮುಗೀತು, ಎಲ್ಲ ಮಕ್ಳಿಗೂ ಕೂಡ ಪ್ರೈಸ್ ಎಲ್ಲ ಕೊಟ್ಟರು. ನೆಕ್ಸ್ಟು ಡ್ಯಾನ್ಸ್ ಇದೆ. ಮತ್ತು ಈ ಸ್ಕೂಲಲ್ಲಿ ಏನು ಅಂತ ಹೇಳಿದ್ರೆ ಪ್ರತಿಯೊಂದು ಕೂಡ ಹೇಳ್ಕೊಡ್ತಾರೆ. ನೃತ್ಯ ಆಗಿರ್ಬೋದು, ಮತ್ತು ಕರಾಟೆ ಆಗಿರ್ಬೋದು, ಸಂಗೀತ ಕ್ಲಾಸು ಇರುತ್ತೆ, ಕರಾಟೆ ಕ್ಲಾಸು ಇರುತ್ತೆ, ಮತ್ತು ಮ್ಯೂಸಿಕ್ ಕ್ಲಾಸು ಇರುತ್ತೆ, ಮತ್ತು ಡ್ಯಾನ್ಸ್ ಕ್ಲಾಸ್ ಇರುತ್ತೆ. ನಿಮಗೆ ಏನೇ ಏನು ಕಲಿಸ್ಬೇಕು ನಿಮ್ಮ ಮಕ್ಳಿಗೆ, ಏನು ಕಲಿಸ್ಬೇಕು ಅಂತ ಆಸೆ ಇರುತ್ತೆ, ಆ ಥರ ಪ್ರತಿಯೊಂದು ಕೂಡ ಇರುತ್ತೆ. ಆದರೆ ಪ್ರತಿಯೊಂದಕ್ಕೂ ಕೂಡ ಫೀಸ್ ಕಟ್ಟಬೇಕು. ಆ ಥರ ಮಾಡಿಸೋಕ್ಕೆ ಮತ್ತು ಅದೇ ಥರದ್ದು ಬಟ್ಟೆಗಳು ಕೂಡ ಎಲ್ಲ ಸಪ್ ಸಪ್ರೇಟು ಫೀಸ್ ಇರುತ್ತೆ. ನಾವು ಸ್ಕೂಲ್ಗೆ ಕಟ್ಟುವಂಥ ಫೀಸಲ್ಲೇ ಎಲ್ಲ ಇದು ಮಾಡಲ್ಲ. ಬುಕ್ಕು ಮತ್ತು ಸ್ಕೂಲಿಗೆ ಸೇರಿಸುವಂಥ ಫೀಸ್, ಅಡ್ಮಿಷನ್ ಫೀಸ್ ಅದೆಲ್ಲ ಬಿಟ್ಟು ನಾವು ಏನು ಕಲಿಸ್ಬೇಕು ಮಕ್ಳಿಗೆ, ನೃತ್ಯ ಅದು ಇದು ಡ್ಯಾನ್ಸು, ಸಂಗೀತ, ಮ್ಯೂಸಿಕ್ಕು, ಅದಕ್ಕೆ ಅಂತಲೇ ಸಪ್ರೇಟ್ ಫೀಸ್ ಇರುತ್ತೆ.
ಇಷ್ಟ ಇರೋರು, ಮಕ್ಕಳು ಕಲಿಸ್ಬೇಕು ಅನ್ನೋ ಆಸೆ ಇರೋರು ಕೂಡ ಫೀಸ್ ಕಟ್ಟಿ ಸಪ್ರೇಟು ಅದನ್ನು ಕಲಿಸ್ಬೋದು. ಕರಾಟೆ ಕ್ಲಾಸೆಲ್ಲ ಇರುತ್ತೆ. ಆದರೆ ಕರಾಟೆ ಎಲ್ಲ ಮ್ಯೂಸಿಕ್ಕೆಲ್ಲ ಮಕ್ಳಿಗೆ ಒಳ್ಳೆಯದೇ. ಆದರೆ ನಮ್ಮಂಥ ಬಡವ್ರಿಗೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಫೀಸ್ ಕಟ್ಟಿ ಓದಿಸೋಕ್ಕಂತೂ ಆಗಲ್ಲ. ನಮಗೆ ಓದಿಸೋದೇ ತುಂಬ ಕಷ್ಟ ಇರುತ್ತೆ ಮಕ್ಕಳನ್ನ ಫೀಸ್ ಕಟ್ಟಿ. ಅಂಥದ್ರಲ್ಲಿ ಅದೆಲ್ಲ ಕ್ಲಾಸ್ಗೂ ಸೇರಿಸಿ ಸಪ್ರೇಟ್ ಫೀಸ್ ಕಟ್ಟಿ ಇದು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಅದಕ್ಕೆಲ್ಲ ಏನೂ ಸೇರಿಸಿಲ್ಲ, ಬರೀ ಸ್ಕೂಲು ಓದಿಸೋಕ್ಕಷ್ಟೇ ನಾವು ಸೇರಿಸಿರೋದು. ತುಂಬ ಚೆನ್ನಾಗಿದೆ ಸ್ಕೂಲು, ಸೇರಿಸೋ ಹಾಗಿದ್ರೆ ಸೇರಿಸ್ಬೋದು ನೀವು ಕೂಡ. ಮಕ್ಕಳದು ಡ್ಯಾನ್ಸ್ ಎಲ್ಲ ಇದೆ, ಆದರೆ ಅದ್ರ ಮ್ಯೂಸಿಕ್ ಎಲ್ಲ ಹಾಕಿದ್ರೆ ಕಾಪಿರೈಟ್ ಅಂತ ಬರ್ಬೋದು ಅಂತ ಅನಿಸುತ್ತೆ. ಅದು ವೈಟಿಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ತುಂಬ ಟ್ರೆಂಡಿಂಗ್ ಇತ್ತು ಅದು ಮ್ಯೂಸಿಕ್ಕು, ತುಂಬ ಚೆನ್ನಾಗಿತ್ತು. ಆವಾಗ ಫುಲ್ಲು ವೈರಲ್ ಆಗಿತ್ತು ಅದು ಮ್ಯೂಸಿಕ್ಕು. ಆದರೆ ಇವಾಗ ಮ್ಯೂಸಿಕ್ ಹಾಕಿದ್ರೆ, ಅವರು ಡ್ಯಾನ್ಸ್ ಮಾಡೋದು ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ ಬರ್ಬೋದು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಯಾವುದೇ ರೀತಿ ಅವರು ಡ್ಯಾನ್ಸ್ ಮಾಡಿರುವಂಥ ಸಾಂಗ್ ಆಗಲಿ ಮ್ಯೂಸಿಕ್ ಆಗಲಿ ಯಾವುದು ಕೂಡ ಹಾಕ್ತಾಯಿಲ್ಲ ನಾನು. ನಾನು ಒಂದು ಸಲ ಅಪ್ಲೋಡ್ ಮಾಡಿದೆ, ಬಟ್ ಅದು ಕಾಪಿರೈಟ್ ಅಂತಲೇ ಬರ್ತಾ ಇದೆ. ಅದು ಯಾಕೆ ಅಂದರೆ ಅದು ಫಿಲಮ್ದು ಮ್ಯೂಸಿಕ್ ಆಗಿರೋದ್ರಿಂದ ಅದು ಆ ಥರನೇ ಆಗುತ್ತೆ. ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಹಾಕಬೇಕು ಅಂತ ಅನಿಸುತ್ತೆ, ಆದರೆ ಸುಮ್ಮನೆ ಹಾಕೋದು ಕೂಡ ಪ್ರಯೋಜನ ಇಲ್ಲ.
Thank you, dear students, for the energetic and graceful presentation.
ಯಾಕೆ ಅಂದರೆ ಅದು ನಮಗೆ ಡಾಲರ್ Had ಆಗೋದಿಲ್ಲ. ಆ ಥರ ಕಾಪಿರೈಟು ಕಾಪಿ ಸ್ಟ್ರೈಕ್ ಆ ಥರ ಎಲ್ಲ ಬಂದುಬಿಟ್ರೆ ಅದು ನಮಗೆ dollar had ಆಗೋಲ್ಲ.
Now it's time for one of the most awaited moment of our annual sports meet, the prize distribution ceremony.
ಅದಕ್ಕೋಸ್ಕರ ನಾನು mute ಮಾಡಿಬಿಟ್ಟು ವಾಯ್ಸ್ನೇ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಅದು ಒಂಥರ song, umbrella ಇಟ್ಕೊಂಡು dance ಮಾಡೋದು ಮತ್ತು ಅವ್ರು ಇಟ್ಕೊಂಡು ಮಾಡೋದಕ್ಕೂ ಆ ಮ್ಯೂಸಿಕ್ಕು ಒಂಥರ ಫುಲ್ಲು ತುಂಬ ಚೆನ್ನಾಗಿ ಸೆಟ್ ಆಗ್ತಾಯಿತ್ತು.
To honor the winners for their hard work,
ನನಗಂತೂ ಅದು ನೋಡಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಚಿಕ್ಕ ಮಕ್ಕಳು ಅಂದರೆ ಹಾಗೆಯೇ ತುಂಬ ಚೆನ್ನಾಗಿ ಅವರು <laughs> ಚಿಕ್ಕ ಚಿಕ್ಕಕ್ಕಿರೋದಕ್ಕೂ ಅವ್ರು ಡ್ಯಾನ್ಸ್ ಮಾಡೋದಕ್ಕೂ ಅವ್ರು ಮಾತಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಛತ್ರಿ ಇಟ್ಕೊಂಡು ಮಾಡ್ತಾಯಿದ್ರು ಅಲ್ವಾ, ತುಂಬ ಚೆನ್ನಾಗಿತ್ತು ಅವ್ರು ಮಾಡೋ ಅಂಥದ್ದು. ಬಟ್ ಎರಡು ಸಲ ಅಪ್ಲೋಡ್ ಮಾಡಿದೆ, ಕಾಪಿರೈಟ್ ಅಂತ ಬಂದುಬಿಡ್ತು. ಅದಕ್ಕೆ ನಾನೇ ಅದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಛತ್ರಿ ಇಟ್ಕೊಂಡು ಮಾಡ್ತಾಯಿರೋದು ನೋಡಿದ್ರೆ ಅದನ್ನು ಎಷ್ಟು ಸಲ ಹೇಳಿದ್ರು ಹೇಳ್ಬೇಕು ಅಂತಲೇ ಅನಿಸ್ತಾ ಇದೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಮಕ್ಕಳು ಮಾತ್ರ. ಅದು ಮ್ಯೂಸಿಕ್ಕು ಆ ಅಂಬ್ರೆಲ್ಲ ಇಟ್ಕೊಂಡಿರೋದಕ್ಕೂ ಅವ್ರು ಮಾಡದೇ ಇರೋದಕ್ಕೂ ಒಂಥರ ನೋಡೋಕ್ಕೆ ತುಂಬ ಸಖತ್ತಾಗಿತ್ತು. ಆದರೆ ಏನು ಮಾಡೋದು, ಆ ಮ್ಯೂಸಿಕ್ನ ನಿಮ್ಗೆ ಹಾಕೋಕ್ಕೂ ಆಗ್ತಾಯಿಲ್ಲ, ಆ ಸಾಂಗ್ನ ಹಾಕೋಕ್ಕೂ ಕೂಡ ನನಗೆ ಆಗ್ತಾಯಿಲ್ಲ. ಅದು ಕಾಪಿರೈಟ್ ಅಂತಲೇ ಬರ್ತಾಯಿದೆ. ಅದಕ್ಕೋಸ್ಕರ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡ್ತಾಯಿದ್ದೀನಿ. ಒಂಥರ ಖುಷಿ ಆಗುತ್ತೆ ಮಕ್ಕಳು ಡ್ಯಾನ್ಸ್ ನೋಡೋಕ್ಕೆ ಆಗಲಿ, ಮತ್ತು ಮಕ್ಕಳು ಯಾವುದ್ರಲ್ಲಾದ್ರು ಪ್ರೈಸ್ ತರೋದೇ ಆಗಲಿ ನೋಡೋಕ್ಕೆ ಒಂಥರ ಖುಷಿನೇ ಆಗುತ್ತೆ. ನನ್ನ ಮಗ ಇದು ಸೇರಿಸಿದ್ರೆ ಒಂದು ಮೂರು ಸಲ ಪ್ರೈಸ್ ತಂದಿದ್ದಾನೆ.
ಇದು ಎರಡನೇ ಕ್ಲಾಸಲ್ಲೇ, ಈಗ ಅವನು ಸೆಕೆಂಡ್ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲೇ ಎರಡು ಸಲ ತಂದಿದ್ದಾನೆ. ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಏನು ಅವನು ಯಾವುದಕ್ಕೂ ಸೇರಿಕೊಂಡಿರಲಿಲ್ಲ, ಆವಾಗ ಸ್ವಲ್ಪ ಭಯ ಪಡ್ತಾಯಿದ್ದ. ಇವ ಈ ಸಲ ಎಲ್ಲದಕ್ಕೂ ಸೇರಿಕೊಂಡಿದ್ದಾನೆ. ಬಟ್ ರನ್ನಿಂಗ್ ರೇಸಲ್ಲಿ ಅವನು ಫಸ್ಟ್ ತಂದಿದ್ದಾನೆ. ನೇ ಫಸ್ಟ್ ಒಂದು ಸಲ ಪ್ರೈಸ್ ತಂದಿದ್ದು, ಇದು ಸ್ಪೂನಲ್ಲಿ ನಿಂಬೆಹಣ್ಣು ಇಟ್ಕೊಂಡು ಹೋಗ್ತಾರೆ ಅಲ್ವಾ, ಅದರಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದ. ಈ ಸಲ ಇದರಲ್ಲಿ ರನ್ನಿಂಗ್ ರೇಸಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದಾನೆ. ನನ್ನ ಮಗಳು ಕೂಡ ಸೇರಿಕೊಂಡಿದ್ಲು, ಬಟ್ ಅವಳಿಗೆ ಸ್ವಲ್ಪ ಕಾಲು ಏಟಾಗಿತ್ತು ಅಲ್ವಾ, ಅದರಿಂದ ಅವಳಿಗೆ ಆಡಿಸ್ಲಿಲ್ವಂತೆ. ಅದಕ್ಕೋಸ್ಕರ ಹೇಳ್ದೆ ನಾನು, ನೀನು ಯಾವುದಕ್ಕೂ ಸೇರ್ಕೊಳ್ಳಿಲ್ವಾ ಅಂತ. ಮಮ್ಮಿ ನನಗೆ ಆವಾಗ ಕಾಲು ಏಟಾಗಿತ್ತು, ಅದಕ್ಕೋಸ್ಕರ ನನಗೆ ಆಡೋಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಸೇರಿಕೊಳ್ಳಿಲ್ಲ, ಮಿಸ್ ಬೇಡ ಅಂತ ಹೇಳಿದ್ರು ಅಂತ ಹೇಳಿದ್ರು. ಈಗ ಸ್ವಲ್ಪ ಕಾಲೆಲ್ಲ ಸ್ವಲ್ಪ ಚೆನ್ನಾಗಾಗಿತ್ತು.
ನನಗಂತೂ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಜೊತೆ ಕೂತ್ಕೊಂಡು ವಟ ವಟ ಅಂತ ಮಾತಾಡ್ತಾ ಇದ್ರು.
ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಕ್ರೀಮ್ ಎಲ್ಲ ಇದೆಲ್ಲನೂ ಹಾಕ್ಬಿಟ್ಟು ಕ್ಲೀನಾಗಿ ಎಲ್ಲ ವಾಸಿಯಾಗಿತ್ತು.
ಬರೀ ಅಲ್ಲಿ ಅವ್ರ ವಾಯ್ಸೇ ಕೇಳಿಸ್ತಾ ಇತ್ತು, ಅವ್ರ ಫ್ರೆಂಡ್ ಜೊತೆ ಮಾತಾಡೋ ವಾಯ್ಸೇ ಕೇಳಿಸ್ತಾ ಇತ್ತು ನನಗೆ.
ಅದಕ್ಕೋಸ್ಕರ ಡ್ಯಾನ್ಸಿಗೆ ಸೇರ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಡ್ಯಾನ್ಸ್ಗೂ ಕೂಡ ಸೇರಿಕೊಂಡು ಇವಾಗ ಮಾಡ್ತಾ ಇದ್ದಾರೆ.
ಮಕ್ಕಳು ಡ್ಯಾನ್ಸ್ ಮಾಡೋ ಮ್ಯೂಸಿಕ್ಕು ನಂಗೆ ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ.
ನಾನು ಮುಂದೆ ಹಿಂದೆ ಯಾವುದು ವೀಡಿಯೋ ಮಾಡ್ತಾಯಿಲ್ಲ.
ನಾವು ಕೂತಿದ್ದು ದೂರ, ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ವ, ಅದಕ್ಕೆ ನಾವು ದೂರ ಕೂತ್ಕೊಂಡಿದ್ದಿದ್ದು.
ಮುಂದೆ ಎಲ್ಲ ಇವರೆಲ್ಲ ಕೂತ್ಕೊಂಡಿದ್ರಲ್ವ, ಪೇರೆಂಟ್ಸ್ಗಳನ್ನ ಎಲ್ಲನೂ ಕೂಡ ಹಿಂದೆಗಡೆ ವ್ಯಾನ್ ನಿಲ್ಲಿಸ್ತಾರೆ ಅಲ್ವಾ, ಅಲ್ಲಿ ಕೂರಿಸಿದ್ರು.
ಅದಕ್ಕೆ ನಾನು ಜಾಸ್ತಿ ಏನು ಡ್ಯಾನ್ಸ್ ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ.
Of hearing a few words of inspiration from a very special person, the guiding force behind our institution, whose constant support and vision motivate us to achieve greater heights.
ಯಾಕೆಂದರೆ ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ಅಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಎಲ್ಲರನ್ನೂ ಕೂಡ ಒಂದು chair ಹಾಕ್ಬಿಟ್ಟು ಹಿಂದೆಗಡೆ ಕೂರಿಸಿದ್ರು. ಈಗ ಮಕ್ಕಳದು ಕೂಡ ಡ್ಯಾನ್ಸ್ ಎಲ್ಲ ಮುಗೀತು.
We are truly honored to have with us our respected school correspondent, who has always encouraged.
ಇವಾಗ karate ಕೂಡ ಆಡೋಕ್ಕೆ ಅಂತ ಬಂದಿದ್ದಾರೆ. ಹೆಣ್ಮಕ್ಳಿಗೆ Karate ಅನ್ನೋದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಅಂದರೆ ಏನಾದರೂ ಒಂದು ಪ್ರಾಬ್ಲಮ್ ಆದಾಗ ಕರಾಟೆ ಅನ್ನೋದು ಒಂದು ಕಲ್ತ್ಕೊಂಡ್ರೆ ಒಂಥರ ಇದಾಗುತ್ತೆ ಅಲ್ವಾ. ಈಗಿನ ಕಾಲದಲ್ಲಂತೂ ಈ ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ತುಂಬ ಅಂದರೆ ತುಂಬ ನಡೀತಾ ಇದೆ. ಈ ಕರಾಟೆ ಅನ್ನೋದು ಕಲ್ತ್ಕೊಂಡ್ರೆ ಹೆಣ್ಮಕ್ಳುಗಳಿಗೆ ಸ್ವಲ್ಪ ಧೈರ್ಯ, ಎಲ್ಲಿಗೆ ಹೋದರೂ ನಾವು ಸೇಫಾಗಿ ಬರ್ತೀವಿ ಅಂತ ಅನಿಸ್ಬೋದು ಅಂತ ಅನಿಸುತ್ತೆ ನನಗೆ. ಅಷ್ಟು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸುಮಾರು ಜನ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಎಲ್ಲರೂ ಕೂಡ ಕರಾಟೆ ಕ್ಲಾಸ್ಗೆ ಅಂತ ಇದ್ದಾರೆ. ಅದಕ್ಕೆ ಅಂತಲೇ ಬಟ್ಟೆಗೆ ಮತ್ತು ಕರಾಟೆ ಕ್ಲಾಸ್ಗೆಲ್ಲ ಫೀಸ್ ಕಟ್ಟಬೇಕಾಗುತ್ತೆ. ಗೌರ್ಮೆಂಟ್ ಕೆಲಸದಲ್ಲಿರೋರು ಯಾವುದಕ್ಕೆ ಬೇಕಾದರೂ ಕೂಡ ಫೀಸ್ ಕಟ್ಟಿ ಅವ್ರನ್ನ ಸೇರಿಸ್ಬೋದು, ಒಂದು ಏನಾದರೂ ಒಂದು ಅವ್ರನ್ನ ಕಲಿಸ್ಬೋದು. ಬಟ್ ನಮ್ಮಂಥವ್ರು ಎಲ್ಲದಕ್ಕೂ ಫೀಸ್ ಕಟ್ಕೊಂಡು ಹೋದರೆ ಮನೆ ಕಡೆ ಯಾವ ಥರ ನೋಡೋಕ್ಕಾಗುತ್ತೆ, ಮತ್ತು ಮಕ್ಳ ಕಡೆ ಫೀಸ್ ಅಂತೆ, ಸ್ಕೂಲ್ ಫೀಸು, ವ್ಯಾನ್ ಫೀಸು, ಅವ್ರ ಬಟ್ಟೆ ಫೀಸು, ಅದಕ್ಕೆಲ್ಲ ನಮ್ಮ ಕೈಲಂತೂ ಕಟ್ಟೋಕ್ಕಾಗಲ್ಲ. ನಾವು ಯಾವುದಕ್ಕೂ ಸೇರಿಸಿಲ್ಲ ಮಕ್ಕಳನ್ನ. ಬಟ್ ಆದರೆ ನಾವು ಬರೀ ಓದಿಕೊ ಓದಿಸೋಕ್ಕೋಸ್ ಅಷ್ಟೇ ಓದಿಸೋಕ್ಕೋಸ್ಕರ ಅಷ್ಟೇ ನಾವು ಫೀಸ್ ಕಟ್ಟಿ ಅವ್ರಿಗೆ ಸ್ಕೂಲ್ ಎಜುಕೇಷನ್ ಕೊಡಿಸ್ತಾ ಇದ್ದೀವಿ ಅಷ್ಟೇ.
ನನ್ನ ಮಗಳು ಎರಡು ಮೂರು ಸಲ ಕೇಳಿದ್ದಾಳೆ, ಕರಾಟೆ ಕ್ಲಾಸ್ ಇದೆ ಸೇರಿಸ್ತೀರಾ ಏನು ಅಂತ. ಆದರೆ ಅವ್ರಿಗೆ ಕಲಿಯೋಕ್ಕೆ ಇಷ್ಟ ಇದೆ, ಬಟ್ ನಮ್ಮ ಕೈಲೇ ಸೇರಿಸೋಕ್ಕೆ ಆಗ್ತಾಯಿಲ್ಲ ಅಷ್ಟೇ. ಅದೇ ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿ ಅದನ್ನೇ ಓದ್ಕೊಂಡು ಹೋದರೆ ಸಾಕು ಅಂತ ಅನಿಸ್ಬಿಡುತ್ತೆ ನಮಗೆ. ಏನು ಮಾಡೋದು, ನಮ್ಮಂಥ ಬಡ ಮಕ್ಕಳಿಗೆ ಆಸೆ ಕೊಟ್ಟು ದೇವರು ಅದೃಷ್ಟ ಕೊಡಲಿಲ್ಲ ಅಂದರೆ ಅಂತಾರಲ್ಲ ನೋಡಿ, ಆ ಥರ ಆಸೆ ಇರುತ್ತೆ ಬಡವ್ರಿಗೆ. ಆದರೆ ಅದನ್ನು ಕನಸನ್ನ ನನಸು ಮಾಡ್ಕೊಳಕ್ಕಂತೂ ಆಗೋದೇ ಇಲ್ಲ. ಇಲ್ಲಿ ಸುಮಾರು ಜನ ಕರಾಟೆ ಕ್ಲಾಸ್ಗೆ ಇದ್ದಾರೆ. ಅವರು ಕೂಡ ಈಗ ಕರಾಟೆ ಇದೆಲ್ಲ ಮಾಡ್ತಾರೆ. ಅದಕ್ಕೆ ಕೂಡ ಮ್ಯೂಸಿಕ್ ಕೊಟ್ಟಿದ್ದಾರೆ, ಆದರೆ ಆ ಮ್ಯೂಸಿಕ್ನ ನಾವು ಹಾಕೋಕ್ಕಾಗ್ತಾಯಿಲ್ಲ ಅಷ್ಟೇ. ಅದಕ್ಕೆ ನಾನು ಫುಲ್ಲು ನನಗೆ ಯಾವ ಥರ ಬರುತ್ತೆ ವಾಯ್ಸು ಆ ಥರ ನಾನು ವಾಯ್ಸ್ನ ನಿಮಗೆ ಕೊಡ್ತಾಯಿದ್ದೀನಿ. ಇವಾಗ ಪ್ರೈಸ್ ಎಲ್ಲ ಕೊಟ್ಟಾಯಿತು, ಡ್ಯಾನ್ಸ್ ಕೂಡ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗೋಣ ಅಂದ್ಬಿಟ್ಟು ಒಟ್ಟಿಗೆ ಮಕ್ಕಳನ್ನ ಕರ್ಕೊಂಡು ಮನೆಗೆ ಅಂತ ಹೋಗ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವೀಡಿಯೋ annualfunction. ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ.